ಆಮೇಲೆ ಬಾಸ್ ಮನೆಯಿಂದನೇ ಊಟ ಸರ್.
ಹ್ಮ್.
ಎಷ್ಟು ಪುಣ್ಯಾತ್ಮರು ಅಂದ್ರೆ ಅವರು, ಅವ್ರ ನಂಬ್ಕೊಂಡು ಇಂಡಸ್ಟ್ರಿನಲ್ಲಿ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಮತ್ತೆ ನಿಮಗ್ ಗೊತ್ತಿದೆ, ಅವರು ಕೊಟ್ಟಿದ್ದನ್ನ ಯಾವತ್ತೂ ಹೇಳಲ್ಲ ಅವರು. ಆದ್ರೆ ಸರ್ ಎಷ್ಟು ಚೆನ್ನಾಗಿ ಅವರು ಉಣಬಡಿಸಿದ್ರು ಅಂದ್ರೆ, ಅವರ ಮನೆಯಿಂದ ಸರ್ ಮಟನ್ ಬಿರಿಯಾನಿ ಮಾಡಿಸಿ, ಚಿಕನ್ ಎಲ್ಲ ಸರ್, ಯಾರು ಏನೇನ್ ತಿಂತಾರೆ ಎಲ್ಲರೂ ವೆಜ್ ಅಲ್ಲಿ ನಾನ್ ವೆಜ್ ಅಲ್ಲಿ ಎಲ್ಲ ಊಟ ಮಾಡಿಸೋರು ಸರ್. ಅದ್ರಲ್ಲಿ ನಾವು ರೈತರ ಪಾತ್ರಗಳು ಮಾಡ್ತಿರ್ಬೇಕಾದ್ರೆ ರಿಯಲ್ ಆಗಿ ಎಷ್ಟು ಖುಷಿ ಆಯ್ತು ಅಂದ್ರೆ, ಯಾವ್ದೇ ತರ ಡೂಪ್ಲಿಕೇಟ್ ನೇಗಿಲ್ಗಳನ್ನ ಮಾಡಿಸಿ ನಮ್ಮ ಹೆಗಲ ಮೇಲೆ ಮಡಗ್ಲಿಲ್ಲ ತರುಣ್ ಸರ್.
ಓಕೆ,
ಒಳ್ಳೆ ಫೀಲ್ ಬೇಕು, ಚೆನ್ನಾಗಿರ್ಬೇಕು, ರಿಯಲ್ ಆಗಿ ಬೇಕು ನನಗೆ ಅಂತ ರಿಯಲ್ ಆಗಿರೋ ನೇಗಿಲುಗಳನ್ನ ತಗೊಬಂದು ನಮ್ಮ ಹೆಗಲ ಮೇಲೆ ಇಟ್ಟಿದ್ರು.
ಹೇಳಿ ಬಾಸ್.
ನನ್ನ ಹೆಸರು Kalarathi Mahadev ಅಂತ. 25ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದೀನಿ. TV9 ಅಲ್ಲಿ ಕಾಮಿಡಿ ಮಾಡ್ತಾ ಇದ್ದೆ. ಅಂದ್ರೆ ಕಿರುತೆರೆನಲ್ಲಿ ಹೆಚ್ಚು ಕಾಮಿಡಿ ಮಾಡ್ತಾ ಬಂದಿದ್ದು. ನಾನು ಮೂಲತಃ ರಂಗಭೂಮಿ ಕಲಾವಿದ. ನಮ್ಮೂರು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು, ಬೆಟ್ಟದಪುರದ ಹತ್ರ ದೇಪೂರು ಅಂತ ನಮ್ಮೂರು. ನೀವೆಲ್ಲರೂ ಆಗ್ಲೇ ಕ್ಯೂರಿಯಾಸಿಟಿಯಿಂದ ಕಾತರದಿಂದ ಕಾಯ್ತಾ ಇದ್ರಿ. ನಾನು ನಿಮ್ಮ ಹತ್ರ ಇಂಟರ್ವ್ಯೂ ಮಾಡಿಸ್ಕೊಳ್ಳೋದು ದೊಡ್ಡ ಕಲಾವಿದನಲ್ಲ, ಆದ್ರೂ ಕೂಡ ನನ್ನ ಒಂದು ಅಭಿಮಾನ ಮೇಲೆ ಇದು ಮಾಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಕಾಟೇರದಲ್ಲಿ ನಂದು ರೈತನ ಪಾತ್ರ ಸರ್. ಪ್ರಮುಖವಾಗಿ ನನ್ಗೆ ಒಂದಷ್ಟು ಡೈಲಾಗ್ಗಳು ಕಟ್ಟಾಗಿದೆ. ಆದ್ರೆ ಪ್ರಮುಖವಾಗಿ ಹೀರೋಯಿನ್ ಹತ್ರ ಡೈಲಾಗ್ ಇದೆ, ಮತ್ತೆ Jagapathi Babu sir villain character ಮಾಡಿ ಅವ್ರ ಹತ್ರ ನನ್ಗೆ ಡೈಲಾಗ್ ಇದೆ.
ಓಕೆ.
ಮತ್ತೆ ಇನ್ನೊಂದು ಖುಷಿ ಏನಪ್ಪಾ ಅಂತಂದ್ರೆ, ನನ್ನ ಜನ್ಮ ಜನ್ಮದ ಸೌಭಾಗ್ಯ ಅದು, d boss ಜೊತೆ ಥ್ರೋ ಸಿನಿಮಾ ಇದೀನಿ ಸರ್. ಅವ್ರ ಜೊತೆ ನಾನು ಹೇಳೋ ಡೈಲಾಗ್ ಹೇಳಿದ್ಮೇಲೆ ಅವ್ರು ಹೊಲ್ಮರಿ ತರಕ್ ಹೋಗೋದು. ಇದೊಂದು ಡೈಲಾಗ್ ತುಂಬಾ ಫೇಮಸ್ ಆಗಿದೆ. ನಿಮ್ಮ ಯೂಟ್ಯೂಬರ್ಸ್ ಆಗಿರ್ಬೋದು, ಆ ಚಾನೆಲ್ಗಳಾಗಿರ್ಬೋದು, ತುಂಬಾ ಇಂಟರ್ವ್ಯೂ ಮೊದಲೆಲ್ಲ ಕೇಳಿದ್ರು. ಅದ್ರಲ್ಲೆಲ್ಲ ನಂದು ಶಿವನ್ ಕೈಯಾಗೆ ತ್ರಿಶೂಲ, ನಾರಾಯಣ ಕೈನಾಗೆ ಚಕ್ರ ಇರೋಂಗೆ, ನಮ್ಮ ಕಾಟೇರನ ಕೈನಾಗೆ ಆ ಹೊಲ್ಮಾರಿ ಕಾಣಿಸ್ಕೋಬೇಕು ಅಂತ ಡೈಲಾಗ್ ಹೇಳಿದ್ದೆ.
ಓಕೆ.
ಮತ್ತೆ ಸಿನಿಮಾದಲ್ಲಿ ಥ್ರೋ ಪ್ರಮುಖವಾಗಿ ಕಾಣಿಸ್ಕೊಳ್ತೀನಿ. ಅದ್ರಲ್ಲಿ ನಾವು ರೈತರ ಪಾತ್ರಗಳು ಮಾಡ್ತಿರ್ಬೇಕಾದ್ರೆ ರಿಯಲ್ ಆಗಿ ಎಷ್ಟು ಖುಷಿ ಆಯ್ತು ಅಂದ್ರೆ, ಯಾವ್ದೇ ತರ ಡೂಪ್ಲಿಕೇಟ್ ನೇಗಿಲ್ಗಳನ್ನ ಮಾಡಿಸಿ ನಮ್ಮ ಹೆಗಲ ಮೇಲೆ ಮಡಗ್ಲಿಲ್ಲ ತರುಣ್ ಸರ್.
ಓಕೆ.
ಒಳ್ಳೆ ಫೀಲ್ ಬೇಕು, ಚೆನ್ನಾಗಿರ್ಬೇಕು, ರಿಯಲ್ ಆಗಿ ಬೇಕು ನನಗೆ ಅಂತ ರಿಯಲ್ ಆಗಿರೋ ನೇಗಿಲುಗಳನ್ನ ತಗೊಬಂದು ನಮ್ಮ ಹೆಗಲ ಮೇಲೆ ಇಟ್ಟಿದ್ರು.
ಓಕೆ.
ಅದು ಎಷ್ಟು ಕಳೆ ಕರ್ತು ಅಂದ್ರೆ, ನಾವು ರೈತರ ಮಗಾಗಿ ನನ್ನ ಹೆಗಲ ಮೇಲೆ ಎಷ್ಟೋ ವರ್ಷ ಆದ್ಮೇಲೆ ಆ ನೇಗಿಲು ಬಿದ್ದಿದ್ದು ಬಹಳ ತುಂಬಾ ಖುಷಿ ಆಯ್ತು. ಆಮೇಲೆ ಬಾಸ್ ಮನೆಯಿಂದನೇ ಊಟ ಸರ್.
ಹ್ಮ್.
ಎಷ್ಟು ಪುಣ್ಯಾತ್ಮರು ಅಂದ್ರೆ ಅವರು, ಅವ್ರ ನಂಬ್ಕೊಂಡು ಇಂಡಸ್ಟ್ರಿನಲ್ಲಿ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಮತ್ತೆ ನಿಮಗ್ ಗೊತ್ತಿದೆ, ಅವರು ಕೊಟ್ಟಿದ್ದನ್ನ ಯಾವತ್ತೂ ಹೇಳಲ್ಲ ಅವರು. ಆದ್ರೆ ಸರ್ ಎಷ್ಟು ಚೆನ್ನಾಗಿ ಅವರು ಉಣಬಡಿಸಿದ್ರು ಅಂದ್ರೆ, ಅವರ ಮನೆಯಿಂದ ಸರ್ ಮಟನ್ ಬಿರಿಯಾನಿ ಮಾಡಿಸಿ, ಚಿಕನ್ ಎಲ್ಲ ಸರ್, ಯಾರು ಏನೇನ್ ತಿಂತಾರೆ ಎಲ್ಲರೂ ವೆಜ್ ಅಲ್ಲಿ ನಾನ್ ವೆಜ್ ಅಲ್ಲಿ ಎಲ್ಲ ಊಟ ಮಾಡಿಸೋರು ಸರ್. ಮತ್ತೆ ಆ ಸೀನಲ್ಲಿ ಇದ್ವಲ್ಲ ಸರ್ ಅವ್ರ ಜೊತೆಲಿ, ನಾವಿವತ್ತು ಒಂದು ಫೋಟೋ ತೆಗೆಸ್ಕೊಳ್ಳಕ್ಕೆ ಎಷ್ಟೋ ವರ್ಷಗಳಿಂದ ಕಾಯ್ತಿರೋಂತ ಸ್ನೇಹಿತರಿದ್ದಾರೆ, ತುಂಬಾ ಜನ ಇದ್ದಾರೆ.
ಓಕೆ.
ಆದ್ರೆ ನನ್ನ ಸೌಭಾಗ್ಯ ಸರ್, ಧ್ರುವ ಸಿನಿಮಾ ಅವ್ರ ಜೊತೆಲಿ ಆ ಹಳ್ಳಿ ಸೀನ್ಗಳು ಬಂದಾಗೆಲ್ಲ ರಿಯಾಕ್ಷನ್ ಆಗಿರ್ಬೋದು, ಅದಕ್ಕೆ ಪ್ರಮುಖವಾಗಿ ಅದರಲ್ಲಿ ಕಾಣಿಸ್ಕೊತಾ ಇರ್ತದೆ.
ಓಕೆ,
ತುಂಬಾ ಖುಷಿ ಆಗುತ್ತೆ ಸರ್.
ಒಂದು ಡೈಲಾಗ್ ಹೇಳ್ಬೋದಾ ನೀವು ಮಾಡಿರೋ ಆಕ್ಟಿಂಗ್?
ಸರ್ ಅದು ಇದೇ ಡೈಲಾಗ್ ಜಾಸ್ತಿ ಫೇಮಸ್ ಆಗಿರುತ್ತೆ ಸರ್.
ಹೇಳಿ ಹೇಳಿ ಹೇಳಿ.
ಶಿವನ್ ಕೈಯಾಗೆ ತ್ರಿಶೂಲ, ನಾರಾಯಣ್ ಕೈನಾಗೆ ಚಕ್ರ ಇರೋ ಹಾಗೆ, ನಮ್ಮ ಕಾಟೇರನ್ ಕೈನಾಗೆ ಆ ಒಂದ್ಮಾರಿ ಕಾಣಿಸ್ಕೋಬೇಕು.
ಓಕೆ ಓಕೆ
ಈ ಡೈಲಾಗು ತುಂಬಾ ಫೇಮಸ್ ಆಗಿದೆ ಸರ್. ಮತ್ತೆ ಇನ್ನೊಂದು ತುಂಬಾ ಖುಷಿ ವಿಚಾರ ಏನಂದ್ರೆ ಸರ್, ರಾಕ್ಲೈನ್ ಸರ್ ಪ್ರೊಡಕ್ಷನ್ ಅಲ್ಲಿ ನಡೆದಂತ ಇದು ನಿರ್ಮಾಣ ಆಗಿದ್ದು ಈ ಸಿನಿಮಾ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಸರ್ ತುಂಬಾ ಕೆಲಸಗಳು ಆಗಿದೆ ಸರ್. ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸರ್. ಒಂದು ಊಟೋಪಚಾರ ಆಗಿರ್ಬೋದು, ಮತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸರ್.
ಓಕೆ,
ಅದರಲ್ಲಿ ಕೆಲಸ ಮಾಡಿರೋರು, ನಿರ್ದೇಶಕರು ಕೆಲಸ ಮಾಡಿರೋರಲ್ಲಿ ಶ್ರೀಕಾಂತ್ ಸರ್, ಪ್ರಶಾಂತ್ ಸರ್.
ಎಷ್ಟು ಮೂವಿ ಮಾಡಿದ್ದೀರಾ ನೀವು?
ನಾನು 25ಕ್ಕೂ ಹೆಚ್ಚು ಮೂವಿಗಳಲ್ಲಿ ಕೆಲಸ ಮಾಡಿದ್ದೀನಿ
ಓಕೆ, ಇದಕ್ಕೆ ಹೆಂಗ್ ಸೆಲೆಕ್ಟ್ ಆಗಿದ್ರಿ ನೀವು ಅಂತ?
ಸರ್. ಇದಕ್ಕೆ ನಾನು ಸೆಲೆಕ್ಟ್ ಆಗಿದ್ದು ಸರ್, ನಾನು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಅಲ್ಲಿ ದೊಡ್ಡಹಟ್ಟಿ ಬೋರೇಗೌಡ ಅಂತ ಒಂದು ಚಲನಚಿತ್ರದಲ್ಲಿ ನಾನು one of the lead sir.
Okay
ಅದರಲ್ಲಿ ಸೀರಿಯಸ್ ಆಗಿ ನಾನು ಮಾತಾಡ್ತಾ ಇದ್ರದ್ದು ಕಾಮಿಕ್ ಆಗಿ ಹೋಗ್ತಾ ಇರ್ತದೆ ನನ್ನ ಕ್ಯಾರೆಕ್ಟರ್, ಸಿಚುಯೇಷನಲ್ ಕಾಮಿಡಿ ಆ ಪಾತ್ರ ಮಾಡಿದ್ದೆ. ಆ ದೊಡ್ಡಹಟ್ಟಿ ಬೋರೇಗೌಡದಿಂದ ನನಗೆ ಅಲ್ಲಿ ಅವಕಾಶ ಆಗಿದ್ದು ಸರ್. ನಾನು ಯಾವತ್ತೂ ಕೆ.ಎಂ. ಪ್ರಕಾಶ್ ಅವ್ರನ್ನ ನೆನಪಿಸ್ತಾ ಇರ್ತೀನಿ, ನೆನ್ಕೋತಾ ಇರ್ತೀನಿ ಸರ್. ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಾರೆ ಪುನಿ, ಶಿವಣ್ಣ, ಸಾಗರ್ ಅಂತ. ಮತ್ತೆ ಪುನಿ ಅವರ ಬ್ರದರ್ ಅನು ಅಂತಿದ್ದಾರೆ, ತರುಣ್ ಸರ್ ಆಫೀಸಲ್ಲಿ ಕೆಲಸ ಮಾಡೋದು.
okay
ಅವರು ಇಷ್ಟೊಂದು ಟ್ಯಾಲೆಂಟ್ ಇಟ್ಕೊಂಡಿದ್ದಾರೆ, ನಾವು ಕೂಡ ರೈತರ ಮಕ್ಕಳು, ಇದ್ರಲ್ಲಿ ಯಾಕೆ ಕಾಟೇರದಲ್ಲಿ ಸರ್ಗೆ ಹೇಳಿ ಒಂದು ಅವಕಾಶ ಕೊಡಿಸ್ಬಾರ್ದು ಅಂತ ಅದು ಕೊಡಿಸಿದ್ರು ಸರ್. ನಾನು ಅವ್ರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ
okay, thank you sir. ಒಂದು ನಿಮಿಷ.
ಓವರ್ ಆಲ್ ಶೂಟಿಂಗ್ ಬಗ್ಗೆ ಏನ್ ಹೇಳ್ತಾರೆ? ಎಷ್ಟು ದಿನ ನಡೀತು ಶೂಟಿಂಗ್ ಬಗ್ಗೆ?
ಸರ್. ಓವರ್ ಆಲ್ ಆಗಿ ಶೂಟಿಂಗ್ ಬಗ್ಗೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಗೆಲ್ಲಾ ತರದ ಸ್ನೇಹಿತರಿದ್ದಾರೆ ಸರ್.
ರೈತ.
ಓಕೆ
ನೀವು ಹುಟ್ಟುವಂತಹ ಪೀಳಿಗೆಗಳೇನಿದೆ, ನಮ್ಗೆ ಹುಟ್ಟುವಂತ ಮಕ್ಕಳಿರೋ ಮಕ್ಕಳುಗಳಿಗೆ ನಾವೊಂದು ಮಾರ್ಗದರ್ಶನ ಆಗ್ಬೇಕು ಸರ್. ಯಾರಿಗೂ ಜಾತೀಯತೆನ ಹುಟ್ಟಾಕ್ಬೇಡಿ ಸರ್, ಮಾನವೀಯತೆನೇ ದೊಡ್ಡದು ಸರ್.
ಓಕೆ,
ಗಂಡು ಒಂದು ಜಾತಿ, ಹೆಣ್ಣು ಒಂದು ಜಾತಿ ಸರ್. ಇದನ್ನ ನಾನು ತುಂಬಾ ಹೇಳಕ್ ಇಷ್ಟಪಡ್ತೀನಿ
ಡಿ ಬಾಸ್ ಅವ್ರನ್ನ ಫಸ್ಟ್ ಮೀಟ್ ಮಾಡಿದಾಗ ನಿಮ್ಗೆ ಹೆಂಗೆ ರಿಯಾಕ್ಷನ್ ಹೆಂಗಿತ್ತು ಸೂಟಲ್ಲಿ?
ಸರ್. ಶೂಟಲ್ಲಿ ತುಂಬಾ ಭಯ ಇತ್ತು ಸರ್, ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಭಯ ಇತ್ತು. ಆಮೇಲೆ ನೇಗಿಲ್ದೆಲ್ಲ ಹೊತ್ಕೊಂಡು ಆ ನೇಗಿಲ್ದೆಲ್ಲ ಮಾಡ್ತಾ ಇರ್ಬೇಕಾದ್ರೆ, ಚಿನ್ನ ಕಂಫರ್ಟಬಲ್ ಚಿನ್ನ ನಿಮ್ಗೆ ಎಲ್ಲರೂ ಕೇಳೋರು ಸರ್. ನಮ್ ರಂಗಭೂಮಿ ಕಲಾವಿದ್ರು ಎಲ್ಲರನ್ನೂ ಕೇಳೋರು, ನಿಮ್ಗೆ ಕಂಫರ್ಟಬಲ್ ಇದೆಯಾ, ಹೇಳಮ್ಮ, ಏನು ಮುಚ್ಚಿಟ್ಕೊಬಿಡಿ, ಹೇಳಮ್ಮ ಅದು ಎಲ್ಲ ಕೇಳೋರು ಅವರು ಸರ್.
ಓಕೆ
ಅಂದ್ರೆ ಅವರು ಕೂಡ ರಂಗಭೂಮಿಯಿಂದ ಬಂದವರು ಸರ್, ನೀನಾಸಮಿಂದ ಬಂದವರು ಸರ್. ನಮ್ಮ ಒಡನಾಟ, ನಮ್ಮ ನಾಡಿ ಮಿಡಿತ, ಆಮೇಲೆ ಜಡೆ ಸರ್ ಆಗಿರ್ಬೋದು, ಮಾಸ್ತಿ ಸರ್ ಆಗಿರ್ಬೋದು, ತರುಣ್ ಸರ್ ಆಗಿರ್ಬೋದು, ಪ್ರತಿ ಇಂಟರ್ವ್ಯೂ ಅಲ್ಲೂ ಹವ್ಯಾಸಿ ರಂಗಭೂಮಿ ಕಲಾವಿದ್ರು, ರಂಗಭೂಮಿ ಕಲಾವಿದ್ರನ್ನ ನಾವು ತಕೊಬಂದಿದೀವಿ, ಆ ಹಳಬರದ ಜೊತೆಗೆ ಹೊಸತನನ ನಾವು ಬೆರೆಸಿದೀವಿ ಅಂತ ಹೇಳಿದ್ರು ಸರ್.
ಓಕೆ
ಆ ಕಳೆ ಕಟ್ಟಕ್ಕೆ ಅವರು ಹೊಸಬರ ತಂದ್ಮೇಲೆ ಒಂದು ಕಾಟೇರಕ್ಕೆ ಒಂದು ಸಕ್ಸಸ್ ಅಂತ ಹೇಳಿದ್ರು ಸರ್. ಅದು ಸಕ್ಸಸ್ ಅನ್ನೋದ್ಕಿಂತ ಸರ್ ನಮ್ಮ ಸೌಭಾಗ್ಯ ಸರ್. ಅದು ನಮ್ಮ ರಂಗಭೂಮಿ ಕಲಾವಿದರೆಲ್ಲರನ್ನು ಕರ್ಕೊಬಂದು ಅದ್ರಲ್ಲಿ ಆಕ್ಟ್ ಮಾಡ್ಸಿದ್ರಲ್ಲ, ಅದು ನಮ್ಮ ಸೌಭಾಗ್ಯ. ಅದು ಸಾಯ ತನಕ ದೊಡ್ಡ ಆಲ್ಬಮ್ ಇದ್ದಂಗೆ ಸರ್, ಅದು ದೊಡ್ಡ ಡೈರಿ ಇದ್ದಂಗೆ ಅದು.
ಓಕೆ, Darshan sir ಸೆಟ್ ಅಲ್ಲಿ ಹೆಂಗಿರ್ತಾರೆ ಅಂತ?
ಸರ್ ನೋಡಿ, ಅವರು ರೆಡಿ ಆಗಕ್ಕೆ ಕ್ಯಾರವನ್ ಬಳಸ್ತಾರೆ ಸರ್. ನೀವು ಅದಾದ್ಮೇಲೆ ಡ್ರೆಸ್ ಚೇಂಜ್ ಮಾಡಕ್ ಮಾತ್ರ ಕ್ಯಾರವನ್ಗೆ ಹೋಗ್ತಾರೆ ಸರ್.
ಓಕೆ
ಸರ್ ಅವರು ಬೈಲಲ್ಲಿ ಇರ್ತಾರೆ ಸರ್, ಎಲ್ಲರ ಜೊತೆ. ಅವ್ರು ಬೆಳ್ಕೊ ಬಂದಿದ್ದು ಬೈಲಿಂದಾನೆ ಸರ್. ಅವರು ಇರೋದು ಬೈಲಲ್ಲೇ ಇರ್ತಾರೆ ಸರ್. ಕ್ಯಾರವನ್ ಅದು ಅವ್ರು ಡ್ರೆಸ್ ಚೇಂಜ್ ಮಾಡಕ್ ಮಾತ್ರ ಸರ್, ಹಾಕೊಳಕ್ಕೆ ಮೇಕಪ್ ರೆಡಿ ಆಗಕ್ ಮಾತ್ರ ಸರ್.
ಓಕೆ
ಅವ್ರು ಎಷ್ಟು ಕಂಫರ್ಟಬಲ್ ಫೀಲ್ ಇರ್ತಾರೆ ಅಂದ್ರೆ ಸರ್, ನಮ್ಮನ್ನೇನ್ ತುಂಬಾ ದೂರದಲ್ಲಿ ಅಲ್ಲೆಲ್ಲೋ ಹೋಗಿ ಕೂತ್ಕೊಳ್ಳಿ ಸೈಡ್ ಅಲ್ಲಿ ಅಂತ ಏನ್ ಹೇಳ್ತಾ ಇರ್ಲಿಲ್ಲ ಸರ್. ಇವ್ರದ್ದು ಸಣ್ಣ ಕ್ಯಾರೆಕ್ಟ್ರು, ಇವ್ರು ದೊಡ್ಡ ಕ್ಯಾರೆಕ್ಟ್ರು, ಇವ್ರು ನಮ್ಮ ಪಕ್ಕದಲ್ಲಿ ಇರ್ಬೇಕು, ಆ ತರ ಯಾವ್ದೇ ತರ ಇಲ್ಲ ಸರ್.
ಓಕೆ
ನಾನು ನಿಜವಾಗ್ಲೂ kaatera ಚಿತ್ರ ತಂಡಕ್ಕೆ ತುಂಬಾ ಕೈ ಮುಗಿದು ಕೇಳ್ಕೊತೀನಿ, ತುಂಬಾ ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡಿದ್ದಾರೆ.
ಓಕೆ
ಬಾಸು ಆಗ್ಲಿ ಇನ್ನೊಬ್ರಾಗ್ಲಿ ಸರ್, ಎಲ್ಲರೂ ಸರ್ ತುಂಬಾ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ರು. ಎಲ್ಲೂ ನಮ್ಗೆ ಭಿನ್ನ ಭೇದಭಾವ ಮಾಡ್ತಾ ಇರ್ಲಿಲ್ಲ. ಕಾಟೇರನೇ ಭಿನ್ನ ಭೇದಭಾವ ಮಾಡ್ಬೇಡಿ ಅಂತ ಅಲ್ವಾ ಸರ್ ಮೆಸೇಜ್ ಇರೋದು.
ಹೌದು.
ನಮ್ಮನ್ನು ಕೂಡ ಯಾರೋ ಭಿನ್ನ ಭೇದಭಾವ ಮಾಡ್ಲಿಲ್ಲ ಸರ್. ಇವ್ನು ಚಿಕ್ಕವನು, ಇವ್ನು ದೊಡ್ಡವನು ಏನು ಮಾಡ್ಲಿಲ್ಲ ಸರ್. ಎಲ್ಲರೂ ಸಮಾನವಾಗಿ ಕಂಡ್ರು. ಅವ್ರು ಏನ್ ಊಟ ಮಾಡ್ತಾರೆ ಆ ಊಟ ನಮಗ್ ಕೊಡ್ತಾ ಇದ್ರು ಸರ್. ಅವ್ರು ನಾನ್ ವೆಜ್ ಊಟ ಮಾಡೋದು ನಮ್ಗೆ ನಾನ್ ವೆಜ್ ಊಟ ಕೊಡ್ತಾ ಇದ್ರು.
ಓಕೆ.
ಅದಕ್ಕಿಂತ ಇನ್ ಹೆಮ್ಮೆ ಇನ್ನೇನ್ ಬೇಕು ಸರ್?
ಇವಾಗ kaatera ರಿಲೀಸ್ ಆಗಿ ಇವಾಗ ಒಂದ್ 150 ಕೋಟಿಗಿಂತ ಅಧಿಕ ಕಲೆಕ್ಷನ್ ಮಾಡ್ತದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್ ಇದು ನಾನ್ ನಿಮ್ಗೆ ಅದಕ್ಕಿಂತ ಅಧಿಕ ಆಗಿದೆ, ಅದ್ರ ಒಳಗಡೆ ಆಗಿದೆ, ಅದ್ರಿಗೆ ನಾನ್ ಅದ್ರಲ್ಲಿ ಆಕ್ಟ್ ಮಾಡಿದೀನಿ ಸರ್. ನನ್ಗೆ ಅಷ್ಟ್ ಮಾತ್ರ ಗೊತ್ತು. ಲಾಭದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಸರ್, ನಾನು ಒಬ್ಬ ಅಭಿಮಾನಿಯಾಗಿ ಆಡಿಯನ್ಸ್ ಆಗಿ ಹೇಳಕ್ ಇಷ್ಟಪಡ್ತೀನಿ ಸರ್.
ಅದೇ ಆಡಿಯನ್ಸ್ ಆಗಿ.
ಏನಂದ್ರೆ